ಹೆಬ್ಬಾವುಗಳು ರೌಂಡ್ ರೌಂಡ್ ಆಗಿ ಬರಲ್ಲ, ಪಟ್ಟೆ ಪಟ್ಟೆಯಾಗಿ ಬರುತ್ತೆ ಹೆಬ್ಬಾವುಗಳು. ಅದೇ ಕೊಳಕು ಮಂಡಲ ರೌಂಡ್ ರೌಂಡ್ ಆಗಿ ಬರುತ್ತೆ. ಕೊಳಕು ಮಂಡಲಕ್ಕೂ ಹೆಬ್ಬಾವಿಗೂ ಆ ನೋಡೋದಕ್ಕೆ ಎರಡು ಸೇಮ್ ಇರುತ್ತೆ. ಸೇಮ್ ಅಂದ್ರೆ ಏನು ನೋಡಿ ನೀವು ಕೊಳಕು ಮಂಡಲ ನೋಡಿ ಹೆಬ್ಬಾವು ನೋಡೋದೇ ಬೇಡ.
ಈ
ನಾಗರಾವು ಕಚ್ಚಿದ ತಕ್ಷಣನೇ ಕಚ್ಚಿದ ಜನಗಳಿಗೆ ನೀವು ನಿನಗೆ ನಾಗರಾವೇ ಕಚ್ಚಿದೆ ಅಂತ ಹೇಳ್ಬೇಡಿ. ಯಾಕಂದ್ರೆ ನಾಗರಾವ್ ಕಚ್ಚಿ ಸಾಯಕ್ಕಿಂತನೂ ಹಾರ್ಟ್ ಅಟ್ಯಾಕ್ ಆಗಿಯೇ ಜಾಸ್ತಿ ಜನ ಸಾಯ. ಅವರನ್ನ ಇಂಜೆಕ್ಷನ್ ತೆಗೆದು ಇದು ಪಾಯ್ಸನ್ ಹೌದಾ ಅಲ್ಲ, ಇಷ್ಟು ನಿಮಿಷ ಅಂತ ಇರುತ್ತೆ, ಅಷ್ಟು ನಿಮಿಷದೊಳಗೆ ಗಟ್ಟಿ ಆದ್ರೆ ಅದು ಪಾಯ್ಸನ್. ಚೂರು ಈಚೆ ಒಂದು ಬಾವಿ ಇದೆ.
ಅಲ್ಲಿ ನಾವು
ನಾವು ಲಾರಿಲಿ ಕೆಲಸ ಮಾಡ್ತಿದ್ದಾಗ ತುಂಬಾ ಟೈಮ್ ಗಾಡಿ ಆಫ್ ಆಗಿದೆ, ಗಾಡಿಲಿ ಅಡ್ಡ ದಾಟಿದ್ದಾರೆ. ನಾನು ಕಂಡಕ್ಟರ್ ಕೆಲಸನೇ ಮಾಡಿರೋದು ನೋಡಿದೀನಿ ನಾನು.
ನೀವು ನೋಡಿದೀರಾ? ಯಾವ ಟೈಪ್ ಅಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಿತ್ತು?
ಒಂದು ವೈಟ್ ಒಂದು ಲೇಡಿ ಓಡ್ದಂಗೆ ಆಗುತ್ತೆ ಅಷ್ಟೇ ಆ ಕಡೆ. ಒಂದ ಈಗಲೂ ಕೆಲವೊಂದ್ ಜನ ಗೊತ್ತಾಗಿಲ್ಲ, ಅಲ್ಲಿ ಗಾಡಿ ಆಫ್ ಆಗುತ್ತೆ.
ಹ್ಮ್ ಹ್ಮ್
ನಮಿಗೂ ಆಫ್ ಆಗಿದೆ, ಆಂಬುಲೆನ್ಸ್ನು ಆಫ್ ಆಗಿದೆ ನನ್ಗೆ.
ಆಂಬುಲೆನ್ಸ್ ಡ್ರೈವರ್ ಅಂತ ಹೇಳಿದ್ರೆ ದೇವರ ಸಮಾನ ಅಂತ ಹೇಳ್ತಾರೆ. ಹಾಗೆ ಆರೀಫ್ ಅವರು ಆಂಬುಲೆನ್ಸ್ ಡ್ರೈವಿಂಗ್ ನ ಜೊತೆಗೆ ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಅವರ ಬಹುಮುಖ ಪ್ರತಿಭೆ ಸ್ನೇಕ್ಗಳ ಬಗ್ಗೆ, ಹಾವುಗಳ ಬಗ್ಗೆ ಅಪಾರವಾದ ಜ್ಞಾನ ಇದೆ. ಸಾವಿರಾರು ಹಾವುಗಳನ್ನ ಹಿಡಿದಿದ್ದಾರೆ. ಸೊ ಆ ಅನುಭವಗಳನ್ನು ಅವರಿಂದ ಕೇಳೋಣ. ಆರೀಫ್ ಅವರೇ, ನೀವು ಆ ಸಾವಿರಾರು ಕಾಳಿಂಗ ಹಾವುಗಳು, ಸಾವಿರಾರು ನಾಗರ ಹಾವುಗಳನ್ನೆಲ್ಲ ಹಿಡಿದಿದ್ದೀರಿ.
ಹೌದು
ಆದ್ರೆ ಈಗ ಕೆಲವರು ಏನ್ ಮಾಡ್ತಿದ್ದಾರೆ, ಅದನ್ನ ಬಹಳ ಮಿಸ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಯಾವ್ಯಾವ ಹಾವು ಹಿಡಿಯಕ್ಕೆ ಹೋಗ್ತಾರೆ, ವಿಡಿಯೋಗಳು ರೀಲ್ಸ್ ಮಾಡಕ್ ಹೋಗ್ತಾರೆ. ಸೊ ಈ ಇದ್ರ ಬಗ್ಗೆ ನೀವೇನ್ ಮೆಸೇಜ್ ಕೊಡಕ್ ಹೇಳ್ತೀರಿ?
ಸರ್, ಈಗಾಗಲೇ ನಾನು ಸುಮಾರು ಆರ್ನೂರಕ್ಕೂ ಅಧಿಕ ಕಾಳಿಂಗ ಸಾವ ಹಿಡಿದಿದ್ದೇನೆ. ಆ ಮತ್ತೆ ಒಂದು ಐದು ಸಾವಿರ ಅಂದಾಜು ನಾಗರಾವುಗಳನ್ನು ಹಿಡಿದಿದ್ದೇನೆ. ಈ ಕೊಳಕು ಮಂಡಗಳನ್ನು ಹಿಡಿದಿದ್ದೇನೆ, ಕಟಕನಾವುಗಳನ್ನು ಹಿಡಿದಿದ್ದೇನೆ, ಆರ್ಗನಾವನ್ನು ಹಿಡಿದಿದ್ದೇನೆ, ಕೇರೆ ಹಾವುಗಳನ್ನು ಹಿಡಿದಿದ್ದೀನಿ. ಅದರಲ್ಲಿ ಒಂಗೇರಿ ಸರ್ಪ ಅಂತಾನೆ ಕೇರೆ ಹಾವುಗಳಲ್ಲಿ ಮತ್ತೊಂದು ಬರ್ತದೆ, ಅದುಗಳನ್ನು ಹಿಡಿದಿದ್ದೇನೆ. ಕೆಲವೊಂದು ಜನ ಏನ್ ಮಾಡ್ತಾರೆ ಅಂದ್ರೆ ಹಾವುಗಳ ಹಾವುಗಳಂತ ಹೇಳ್ತಾರೆ ಬಿಟ್ರೆ ಹಾವುಗಳ ವಿಷಯ ಏನು, ಅದು ಏನಾಗುತ್ತೆ, ಯಾಕೆ ಮನೆ ಒಳಗೆ ಬರುತ್ತೆ, ಯಾಕೆ ಇದಕ್ ಬರುತ್ತೆ.
ಹ್ಮ್
ಈಗ ಹೆಬ್ಬಾವು ಉದಾಹರಣೆ, ಒಂದು ಹೆಬ್ಬಾವಿನ ನಾವು ಕೊಡ್ತೇನೆ. ಹೆಬ್ಬಾವುಗಳು ರೌಂಡ್ ರೌಂಡ್ ಆಗಿ ಬರಲ್ಲ, ಪಟ್ಟೆ ಪಟ್ಟೆಯಾಗಿ ಬರುತ್ತೆ ಹೆಬ್ಬಾವುಗಳು. ಅದೇ ಕೊಳಕು ಮಂಡಲ ರೌಂಡ್ ರೌಂಡ್ ಆಗಿ ಬರುತ್ತೆ. ಕೊಳಕು ಮಂಡಲಕ್ಕೂ ಹೆಬ್ಬಾವಿಗೂ ಆ ನೋಡೋದಕ್ಕೆ ಎರಡು ಸೇಮ್ ಇರುತ್ತೆ. ಸೇಮ್ ಅಂದ್ರೆ ಏನು ನೋಡಿ ನೀವು ಕೊಳಕು ಮಂಡಲ ನೋಡಿ ಹೆಬ್ಬಾವು ನೋಡೋದೇ ಬೇಡ, ಹೆಬ್ಬಾವು ನೋಡಿ ಕೊಳಕು ಮಂಡಲ ನೋಡೋದು ಬೇಡ.
ಗಾತ್ರ.
ಅದು ಪಟ್ಟೆಗಳು ಮಾತ್ರ ಚೇಂಜ್. ಮೇಲ್ಗಡೆ ಬರೋ ಮೇಲ್ಗಡೆ ಈ ಹಾವು ಅಂತ ಇಟ್ಕೊಳ್ಳಿ, ಈ ಪಟ್ಟೆಗಳು ರೌಂಡ್ ಬರುತ್ತೆ, ಅಡ್ಡ ಬರುತ್ತೆ.
ಹ್ಮ್ ಹ್ಮ್
ಕೆಲವೊಂದ್ ಜನ ಏನ್ ಮಾಡ್ತಾರೆ, ಹೆಬ್ಬಾವು ಅಂತೇಳಿ ಕೊಳಕು ಮಂಡಲ ಹಿಡಿದು ಹಾವುಗಳನ್ನ ಆ ಹಿಡಿಯಕ್ ಹೋದಾಗ ಕಚ್ಚಿ ಡೆತ್ ಆಗಿದೆ ಇದೆ. ಅದು ದಯಮಾಡಿ ಅದೊಂದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಹಾವುಗಳನ್ನ ಹಿಡಿತಿದ್ದೀರಿ, ದಯಮಾಡಿ ಹೊಡಿಯಕ್ಕೂ ಹೋಗ್ಬೇಡಿ, ಅದನ್ನ ಸಾಯಿಸೋಕ್ಕೂ ಸಾಯಿಸ್ಬೇಡಿ. ಅದು ಒಂದು ಜಾಗದಿಂದ ಒಂದ್ ಜಾಗ ಮಿಸ್ ಆಗಿ ಬರ್ತಾ ಇರೋದು.
ಆದ ಕಾರಣ ನೀವು ಕೆಲವೊಂದ್ ಜನ ನೋಡಿ, ಹಾವುಗಳಲ್ಲಿ ನಾಗರಾವ್ ನಾಗರಾವು ಅಂತ ಹೇಳ್ತಾರೆ, ಆ ಸರ್ಪ ಅಂತ ಹೇಳ್ತೀವಿ, ಆ ಗೋಧಿ ಸರ್ಪ ಇದೆ, ಆ ಮಿನಿ ನಾಗರ ಅಂತ ಇದೆ, ಸುಮಾರು ಐದಾರು ವೆರೈಟಿಯ ಹಾವುಗಳಿದೆ. ಅದನ್ನ ದಯಮಾಡಿ ಏನಾಗುತ್ತೆ ಅಂದ್ರೆ ಅದು ಆಹಾರಕ್ಕೋಸ್ಕರ ಮನೆ ಒಳಗೆ ಬಂದ್ಬಿಡುತ್ತೆ. ಅದು ನೀವು ಅದಕ್ಕೆ ತೊಂದರೆ ಮಾಡಿದ್ರೆ ಮಾತ್ರ ಅದು ಕಚ್ಚೋದು ನಿಮಗೆ. ನಾವು ಅದಕ್ಕೆ ತೊಂದರೆ ಮಾಡಿದ್ರೆ ಮಾತ್ರ ಕಚ್ಚೋದು. ಈಗ ನಾವು ಏನಂದ್ರೆ ಯಾರಾದ್ರೂ ಒಬ್ರು ಹೊಡಿಯಕ್ ಬಂದ್ರೆ ನಮಗೆ ಹೊಡಿಯಕ್ ಹೊಡಿತೀವಿ ಅಂತ ನಾವು ಅವ್ರಿಗೆ ಹೊಡಿತೀವಿ ಬಿಟ್ರೆ ಸುಮ್ ಸುಮ್ನೆ ಹೊಡಿಯಲ್ಲ. ಅದನ್ನು ಅಷ್ಟೇ, ಹಾವುಗಳು ತನ್ನಷ್ಟೇ ಅದು ಕಚ್ಚಲ್ಲ. ಅದಕ್ಕೊಂದು ನೋವು ಮಾಡೋದಾಗ್ಲಿ ಏನಾದ್ರು ಮಾಡಿದ್ರೆ ಮಾತ್ರ ಕಚ್ಚೋದು ಸರ್, ಭಯ ಆದ್ರೆ.
ಭಯ ಆದ್ರೆ.
ಈ ನಾಗರಾವು ಕಚ್ಚಿದ ತಕ್ಷಣನೇ ಕಚ್ಚಿದ ಜನಗಳಿಗೆ ನೀವು ನಿನಗೆ ನಾಗರಾವೇ ಕಚ್ಚಿದೆ ಅಂತ ಹೇಳ್ಬೇಡಿ.
ಹ್ಮ್
ಯಾಕಂದ್ರೆ ನಾಗರಾವು ಕಚ್ಚಿ ಸಾಯಕ್ಕಿಂತನೂ ಹಾರ್ಟ್ ಅಟ್ಯಾಕ್ ಆಗಿಯೇ ಜಾಸ್ತಿ ಜನ ಸಾಯೋದು.
ಕರೆಕ್ಟ್.
ಯಾಕಂದ್ರೆ ಅವ್ರಿಗೆ ಅಷ್ಟು ಭಯ, ಓ ನಾವು ಸಾಯ್ತೀನೋ ಸಾಯ್ತೀನಿ ಅಂತ ಹೇಳಿ ಭಯ.
ಹ್ಮ್ ಭಯ ಹ್ಮ್
ಈ ಕೆಲವು ಜನ ನೀವು ಈ ರಸ್ತೆ ಅಪಘಾತ ಆಗುದಿಲ್ಲ, ಅದಾದಾಗ ಅವರಿಗೆ ಜ್ಞಾನ ಇಲ್ದವ್ರು ಬದುಕ್ತಾರೆ, ಜ್ಞಾನ ಇದ್ದವ್ರು ನಿನ್ ಕಾಲ್ ಕಟ್ಟಾಗಿದೆ ಕೈ ಕಟ್ಟಾಗಿದೆ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡಿ.
ಹ್ಮ್ ಹೇಳಕ್ಕಾಗಲ್ಲ. ಹ್ಮ್
ಮತ್ತೆ ಅಪಘಾತ ಆದಂತ ವ್ಯಕ್ತಿಗಳಿಗೆ ನೀವು ಕುಡಿಯಕ್ಕೆ ನೀರು ಕೊಡಬೇಡಿ.
ಹ್ಮ್
ಅವರಿಗೆ ಉಸಿರಾಟದ ಜ್ಞಾನ ಇದ್ರೆ ಮಾತ್ರ ಕೊಡಿ. ಯಾಕಂದ್ರೆ ಇಲ್ಲಿ ಬಂದು ಸಿಕ್ಕಾಕೊಳ್ಳುತ್ತೆ, ಅಲ್ಲಿ ಉಸಿರು ಕಟ್ಟೆ ಅವರು ಸತ್ತೋಗ್ಬಿಡ್ತಾರೆ, ನಿಮ್ಮಿಂದನೇ ಸಾವಾದಂಗೆ ಆಗುತ್ತೆ.
ಹ್ಮ್ ಮಾಡ್ಬೋದು.
ದಯಮಾಡಿ ಅದೊಂದು ಮಾತ್ರ ಮಾಡಬೇಡಿ.
ಹಾಗೆ ಹಾವು ಕಚ್ಚಿದ್ರೆ ಕೆಲವರು ಬಟ್ಟೆ ಕಟ್ಟಬೇಕು, ಟೈಟ್ ಕಟ್ಟಬೇಕು, ಹಿಂಗೆಲ್ಲ ಹೇಳ್ತಾರೆ ಹಳ್ಳಿ.
ಟೈಟ್ ಬಟ್ಟೆ ಕಟ್ಟಬೇಕು, ಮೀಡಿಯಂ ಕಟ್ಟಿ, ಮೀಡಿಯಂ ಕಟ್ಟಿ.
ಹ್ಮ್
ಮುಂಚೆಲ್ಲ ಆಯುರ್ವೇದಿಕ್ ಕೊಡ್ತಾ ಇದ್ರು, ಈಗ ಆಯುರ್ವೇದಿಕ್ಕು ಅದರಲ್ಲೂ ಸುಮ್ನೆ ಕೆಲವೊಂದ್ ಜನ ಆಯುರ್ವೇದಿಕ್ ಡೂಪ್ಲಿಕೇಟ್ ಕೊಡ್ತಾ ಇದಾರೆ, ಆಯ್ತಾ.
ಹ್ಮ್
ಮೊನ್ನೆ ಒಂದು
ಏನಾಗಿದೆ ಈ ಹಾವು ಕಚ್ಚಿದ್ರೆ ಫಸ್ಟ್ ಏಡ್ ಏನ್ ಏನ್ ಮಾಡ್ಬೇಕು?
ಫಸ್ಟ್ ಏಡ್ ಅಂದ್ರೆ ಸರ್, ನೀವು ಇಲ್ಲಿ ಇಲ್ಲಿ ಕಚ್ಚಿತು ಅಂತ ತಿಳ್ಕೊಳ್ಳಿ, ಇಲ್ಲಿ ಇಲ್ಲಿ ಮೀಡಿಯಂ ಕಟ್ ಕಟ್ಟಿ ಕಟ್ಟಿ ಈಗ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲಿ ನಿಮ್ಗೆ ಸ್ನೇಕ್ ಬೈಟ್ ಔಷಧಿ ಕೊಡ್ತಾರೆ.
ಹ್ಮ್
ಅದನ್ನ ಹೆಂಗ್ ಕೊಡ್ತಾರೆ ಅಂದ್ರೆ ಅವರನ್ನ ಇಂಜೆಕ್ಷನ್ ತೆಗೆದು ಇದು ಪಾಯ್ಸನ್ ಹೌದಾ ಅಲ್ಲ, ಇಷ್ಟು ನಿಮಿಷ ಅಂತ ಇರುತ್ತೆ, ಅಷ್ಟು ನಿಮಿಷದೊಳಗೆ ಗಟ್ಟಿ ಆದ್ರೆ ಅದು ಪಾಯ್ಸನ್ ಹಾವು ಅಂತೇಳಿ ಅದು ಹಂಗಾದ್ರೆ ಮಾತ್ರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಜನ ಹೇಳ್ತಾರೆ ಡ್ರಿಪ್ಸ್ ಹಾಕೊಂಡು, ಅದು ಅದರಲ್ಲಿ ಔಷಧಿ ಇರುತ್ತೆ, ಡ್ರಿಪ್ಸ್ ಹಾಕ್ಸ್ಕೊಳ್ಳಿ, ಏನು ಆಗಲ್ಲ, ಆಯ್ತಾ.
ಹ್ಮ್ ಹ್ಮ್
ಮುಂಚೆ ಆಯುರ್ವೇದಿಕ್ ಬರ್ತಾ ಇತ್ತು, ಅವಾಗೆಲ್ಲ ಮುಂಚೆ ಆಯುರ್ವೇದಿಕ್ ಫುಡ್ ನಂಗೆ ಇತ್ತು, ಹಾ ಆಯುರ್ವೇದಿಕ್ ಫುಡ್ಡೇ, ಈಗೆಲ್ಲ ಕೆಮಿಕಲ್.
ಹ್ಮ್ ಫುಡ್ ನಂಗೆ ಹೌದು. ಹ್ಮ್ ಹೌದು. ಹ್ಮ್
ಹಂಗಾಗಿ ಏನ್ ಮಾಡ್ತಾರೆ ಅಂದ್ರೆ ಎದುರ್ತಾರೆ.
ಹ್ಮ್
ದಯಮಾಡಿ ಎದುರ್ಬೇಡಿ ಯಾರನ್ನು ಅಷ್ಟೇ, ಹಾವು ಕಚ್ಚಿತ ಅಂದ ತಕ್ಷಣ ಅವ್ರನ್ನ ನಡೆಸ್ಬೇಡಿ, ಆದಷ್ಟು ಎತ್ಕೊಂಡ್ ಬಂದು ಆರಾಮ್ಸೆ ಮಲಸ್ಕೊಂಡು ಕರ್ಕೊಂಬನ್ನಿ, ಅವ್ರಿಗೆ ಎದುರಿಸಬೇಡಿ ನೀವು, ಏ ಇದು ಬೇರೆ ಮರ, ಇದು ಕೇರೆ ಹಾವು ಕಚ್ಚಿರೋದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಈಗಾಗ್ಲೇ ಇಲ್ಲಿ ಬಣಕಲಲ್ಲಿ ಒಬ್ರು ಮಸೀದಿ ಹತ್ರನೇ ಒಬ್ರಿಗೆ ಆ ಮಂಡಲದ ಹಾವು ಕಚ್ಚಿತ್ತು, ಅದಕ್ಕೆ ನಾನು ಅವ್ರಿಗೆ ಹೇಳ್ದೆ, ನಿಮ್ಗೆ ಹಾವು ಕಚ್ಚಿರೋದು ಕೇರೆ ಹಾವು ನನ್ನ ಹತ್ರ ಗಾಡಿಲಿದೆ ನೋಡಿ ಅಂತೇಳಿ.
ಹ್ಮ್ ಹ್ಮ್ ಹಾ ಧೈರ್ಯ ತುಂಬ.
ಧೈರ್ಯ ತುಂಬಿದ್ರು, ಇಲ್ಲ ನಾವು ಸತ್ತೋಗ್ಬಿಡೋದು.
ಹ್ಮ್ ಕರೆಕ್ಟ್. ಹಾಗೆ ಆ, ಬೈರನ ಬಗ್ಗೆ ಮೂಡಿಗೆರೆ ಆನೆ ಸುತ್ತಮುತ್ತ ಕಾಣಿಸ್ಕೊಳ್ತಾ ಇದೆ.
ಹೌದು
ಆ ಆನೆ ಬಗ್ಗೆ ತುಂಬಾ ಕಥೆಗಳು ಹೇಳ್ತಿದ್ದಾರೆ. ಅಂದ್ರೆ ಅದು ನಿರುಪದ್ರಿ, ಆದ್ರೆ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿರ್ಲಕ್ಷ್ಯ ಅಂತ ಹೇಳ್ತಾರೆ ಕೆಲವರು, ಕೆಲವರು ಕೀಟ್ಲೆ ಮಾಡೋದು ಇದೆಲ್ಲ ಆಗ್ತಾ ಇದೆ.
ಹೌದು ಹಾ
ಸೊ ಇದ್ರ ಬಗ್ಗೆ ಏನು?
ಸರ್, ಈಗಾಗ್ಲೇ ಚಾರ್ಮಾಡಿ ಘಾಟಿಲಿ ಒಂದು ಆನೆ ಇದೆ, ಅದು ಬರೀ ಪಾಪದವು, ಪಾಪದ ಆನೆ ಅದು. ಯಾಕೆಂದ್ರೆ ಯಾರಿಗೂ ಏನು ಮಾಡಲ್ಲ, ಆಯ್ತಾ.
ಹ್ಮ್
ಫಾರೆಸ್ಟ್ನವ್ರು ನಿರ್ಲಕ್ಷ್ಯ ಅಂತ ಹೇಳ್ತಾರೆ. ಯಾಕೆಂದ್ರೆ ಅಲ್ಲಿ ಘಾಟಿಲೇ ಇದ್ದಿದ್ದು ದಟ್ಟ ಅರಣ್ಯ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳಿರದಲ್ಲೇ ಈ ಊರಲ್ಲಿ ಇರಕ್ಕಾಗುತ್ತಾ? ಹೌದಲ್ವಾ?
ಕರೆಕ್ಟ್.
ಅದು ಏನಾಗುತ್ತೆ ಅಂದ್ರೆ ಅದು ಆಹಾರಕ್ಕೋಸ್ಕರ ಹುಡ್ಕೊಂಡ್ ಬರುತ್ತೆ.
ಹ್ಮ್
ಅದ್ರ ಜಾಗದಲ್ಲಿ ನಾವು ಹೋಗಿ ಜಾಗ ಮಾಡ್ಕೊಂಡು ಮನೆ ಮಾಡ್ಕೊಂಡ್ರೆ ಅದೇ ಪ್ರಾಣಿಗಳೆಲ್ಲಿ ಹೋಗ್ಬೇಕು?
ಕರೆಕ್ಟ್.
ಹ ಅದು ಏನು ಮಾಡಲ್ಲ.
ಹ್ಮ್
ಈ ನೀವೇನ್ ಮಾಡ್ತಿದ್ದೀರಿ ಅಂದ್ರೆ ಅದಕ್ಕೆ ಸೆಲ್ಫಿ ತೆಗೆಯೋದಾಗ್ಲಿ, ಅದು ಫೋಟೋ ತೆಗೆಯೋದಾಗ್ಲಿ, ಅದಕ್ಕೆ ಕಿರುಕುಳ ಮಾಡೋದಾಗ್ಲಿ, ನಿಮಗೆ ಕಿರುಕುಳ ಅದಕ್ಕೆ ಹಿಂಸೆ ಕೊಟ್ರೆ ಮಾತ್ರ ಅದು ಬರುತ್ತೆ. ನೋಡಿ, ಚಾರ್ಮಾಡಿ ಘಾಟಿಲಿ ರೋಡಲ್ಲಿ ದಾಟ್ಕೊಂಡು ಹೋಗುತ್ತೆ, ಏನ್ ಮಾಡಿದೆ? ಇಷ್ಟು ದಿವಸ ಆದ್ರೆ ಯಾರಿಗಾದ್ರೂ ಏನಾದ್ರು ಮಾಡಿದ್ಯಾ?
ಹ್ಮ್
ಇಲ್ಲ.
ಪಾಪದಾನೆ.
ಪಾಪದಾನೆ ಅದು. ಅದು ಏನಿದೆ ತಿಂತದೆ, ಹೋಗ್ತದೆ, ಬರ್ತದೆ. ನನ್ನ ಅನಿಸಿಕೆ ಪ್ರಕಾರ ಮುಂಚೆ ಎಲ್ಲ ಇದ್ರಲ್ಲಿ ಇತ್ತಲ್ಲ, ಇದು ಆನೆ ಮರ ಎಳೆಯಕ್ ತರ್ತಾ ಇದ್ರು, ಇದ್ರಲ್ಲೆಲ್ಲ ಝೂ ಅಲ್ಲಿ ಬಿಡ್ತಾ ಇದ್ರು, ಅದೇ ಆನೆ ಅಂತ ಕಾಣಿಸ್ಬೋದು.
ಹ್ಮ್ ಪಳಗಿಸಿದ್ದು.
ಯಾಕಂದ್ರೆ ಯಾಕಂದ್ರೆ ಅದು ಏನು ಮಾಡಲ್ಲ, ಬರೀ ಪಾಪದಾನೆ.
ಹ್ಮ್ ಹ್ಮ್
ದಯಮಾಡಿ ಅಂತ ನೀವು ಚಾರ್ಮಾಡಿ ಘಾಟಿ ಪ್ರವಾಸಿಗರೇ ಗಮನಿಸಿ, ಚಾರ್ಮಾಡಿ ಘಾಟಿಲಿ ಆನೆ ಇದೆ ಸತ್ಯ. ಹೋಗೋತ್ತಿಗೆ ಅದಕ್ಕೆ ಇದ್ ಮಾಡೋದಾಗ್ಲಿ, ಕೀಟ್ಲೆ ಮಾಡೋದಾಗ್ಲಿ, ಫೋಟೋ ತೆಗೆಯೋದಾಗ್ಲಿ ಮುಂದ್ಗಡೆ ಅಂತ. ಆನೆ ಗೊತ್ತು ಮನ್ಸರು ಅಂತೇಳಿ ನಿಮಗ್ ನಿಮಗ್ ಗೊತ್ತು, ಸಾರಿ ನಿಮಗ್ ಗೊತ್ತು ಆನೆ ಅಂತೇಳಿ, ಆನೆ ಗೊತ್ತಾ ಮನ್ಸರು ಅಂತೇಳಿ. ಅದು ಮದ ಏರ್ದ್ ಬಂದಾಗ ಏನು ಬೇಕಾದ್ರೂ ಮಾಡ್ಬೋದು. ಅದೇ ರೀತಿ ಚಾರ್ಮಾಡಿ ಘಾಟಿಲಿ ಈಗಾಗ್ಲೇ ಕೆಲವೊಂದು ಕಳೆದ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಸೆಲ್ಫಿ ತೆಗಿಯಕ್ ಹೋಗಿ ಮೇಲೆ ಬೀಳೋದು ಅದೆಲ್ಲ ಆಗಿದೆ.
ಹ್ಮ್
ದಯಮಾಡಿ ನೀವು ನೋಡಿ, ಪೊಲೀಸ್ನವ್ರು ಬೈತಾರೆ ಚಾರ್ಮಾಡಿ ಘಾಟಿಲಿ, ಏ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಒಂದೊಂದ್ ಪ್ಲೇಸಿಗೆ ಒಂದೊಂದು ಜಲದ ಹತ್ರ ಒಬ್ಬೊಬ್ರು ಪೊಲೀಸ್ ಬಿಡಕ್ಕಾಗತ್ತಾ? ಅವರು ನಮಗ್ ಮನ್ಸರಲ್ವಾ?
ಕರೆಕ್ಟ್.
ಆ ಚಳಿಲಿ ಇರಕ್ಕಾಗತ್ತಾ?
ಹ್ಮ್ ಅವ್ರಿಗೂ ಲಿಮಿಟೇಷನ್ಸ್ ಇರುತ್ತೆ.
ಹ ಅವ್ರಿಗೂ ಲಿಮಿಟೇಷನ್ ಇರುತ್ತೆ, ಅವ್ರಿಗೂ ಹೆಂಡತಿ ಮಕ್ಳು ಅಂತ ಇರುತ್ತೆ, ಊಟಕ್ಕಂತ ಹೋಗ್ಬೇಕು.
ಹ್ಮ್
ಆ ಟೈಮಲ್ಲಿ ಬಂದು ಫೋಟೋ ತೆಗಿತಾರೆ, ಕಾಯಕ್ಕಾಗತ್ತಾ?
ಹಾ ಕರೆಕ್ಟ್.
ಹ ತೆಗೀರಿ, ನೀವು ದೂರ ನಿಂತ್ಕೊಂಡು ಫೋಟೋ ತೆಕ್ಕೊಂಡು ಹೋಗಿ, ಅಲ್ಲಿ ಮೇಲೆ ಹತ್ತೋದು ಕೆಳಗೆ ಜಾರೋದು ಯಾಕ್ ಬೇಕು?
ಹ್ಮ್
ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ಮಕ್ಕಳು ಅಥವಾ ನಿಮ್ ತಂದೆ ತಾಯಿಗಳು ಕಾಯ್ತಿರಲ್ಲ ಬರ್ತಾರಂತೇಳಿ. ಅದಕ್ಕೋಸ್ಕರ ನೀವು ಒಂಚೂರು ನೋಡ್ಕೊಂಡು ಪ್ರವಾಸ ಮಾಡ್ಬೇಕು ಚಾರ್ಮಾಡಿ ಘಾಟಿಲಿ ಅಂತಾನೆ ಕೇಳ್ಕೊಳ್ತೀನಿ.
ಕೊನೆಯದಾಗಿ ಚಾರ್ಮಾಡಿ ಘಾಟಿ ಅಂತ ಬರುವಾಗ ಅಲ್ಲೊಬ್ಳು ಸುಂದರ ಲೇಡಿ ಇದ್ದಾಳಂತೆ.
ಹೌದು ಸರ್,
ಯಾರು ಅವಳು? ಸೀರೆ ಉಟ್ಕೊಂಡು ಬರ್ತಾಳಂತೆ.
ಹೌದು. ಅಲ್ಲಿ ಆ ಅಲ್ಲೊಂದು ಊರಿಗೆ ಹೋಗೋ ದಾರಿ ಇದೆ, ಅಲ್ಲೊಂದು ಚೂರು ಈಚೆ ಒಂದು ಬಾವಿ ಇದೆ. ನಾವು ಲಾರಿಲಿ ಕೆಲಸ ಮಾಡ್ತಿದ್ದಾಗ ಆ ತುಂಬಾ ಟೈಮ್ ಗಾಡಿ ಆಫ್ ಆಗಿದೆ, ಗಾಡಿಲಿ ಅಡ್ಡ ದಾಟಿದ್ದಾರೆ. ನಾನು ಕಂಡಕ್ಟರ್ ಕೆಲಸನೇ ಮಾಡಿರೋದು, ನೋಡಿದೀನಿ ನಾನು.
ನೀವು ನೋಡಿದೀರಾ? ಯಾವ ಟೈಪ್ ಅಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಿತ್ತು?
ಒಂದು ವೈಟ್ ಒಂದು ಲೇಡಿ ಓಡ್ದಂಗೆ ಆಗುತ್ತೆ ಅಷ್ಟೇ ಆ ಕಡೆ. ಒಂದ ಈಗಲೂ ಕೆಲವೊಂದ್ ಜನ ಗೊತ್ತಾಗಿಲ್ಲ, ಅಲ್ಲಿ ಗಾಡಿ ಆಫ್ ಆಗುತ್ತೆ.
ಹ್ಮ್ ಹ್ಮ್
ನಮಿಗೂ ಆಫ್ ಆಗಿದೆ, ಆಂಬುಲೆನ್ಸ್ನು ಆಫ್ ಆಗಿದೆ ನಮ್ಗೆ ಈಗ್ಲೂ.
ಓ ಈಗ್ಲೂ ಹ್ಮ್
ಆಯ್ತಾ? ನಾವ್ ಅಲ್ಲಿ ಬರ್ಕದ ನಮ್ದು ನೆನ್ಸ್ಕೊಂಡು ದೇವ್ರ ಏನ್ ಆಗ್ಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್
ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು, ಈಗ ಬಸ್ ಸ್ಟ್ಯಾಂಡ್ ಇಲ್ಲ. ಅದು ಇದಕ್ಕೆ ಹೋಗೋದು, ಅಲ್ಲೋ ಬಾಂಜಾರ್ ಅಂತಿದೆ, ಬಾಂಜಾರ್ ಅಂತ ಅಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು.
ಹ್ಮ್ ಹ್ಮ್
ಈಗ ಬಾಂಜಾರ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ, ಮುಂಚೆ ಬಸ್ ಸ್ಟ್ಯಾಂಡ್ ಇತ್ತು.
ಹ್ಮ್
ಆ ಕಡೆ ಬಂದು ಅಲ್ಲಿಂದ ಬಸ್ ಹತ್ತಿದ್ರೆ ಏನಪ್ಪ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು ನಾವು ಲಾರಿಲಿ ಇರ್ತಿದ್ದಾಗ.
ಹ್ಮ್ ಹ್ಮ್
ಈಗ ಬಸ್ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ಒಂದು ಚೂರು ಮುಂದೆ ಹೋದಾಗ ಈಗಲೂ ನೋಡ್ಬೋದು. ನಾನು ಈಗೊಂದು ಐದಾರು ವರ್ಷ ಆಯ್ತು ನೋಡ್ಲಿಲ್ಲ.
ಹ್ಮ್ ಬಾವಿ ಇದೆ.
ಬಾವಿ ಇದೆ ಅಲ್ಲಿ ಒಂದು. ಹೌದು, ಸಡನ್ ಆಗಿ ಅಡ್ಡ ದಾಟೋದು.
ಸಡನ್ ಆಗಿ ಅಂದ್ರೆ ಯಾವ ಕಡೆಯಿಂದ ಯಾವ ಕಡೆಗೆ?
ಹೌದು ಸರ್, ಬಲಗಡೆಯಿಂದ ಎಡಗಡೆ ದಾಟೋದು. ನಾವು ಈಗ ನಮ್ಮ ಮೂಡಿಗೆರೆ ಕಡೆಯಿಂದ ಹೋಗ್ತಿದ್ದಾಗ ಬಲಗಡೆಯಿಂದ ಎಡಗಡೆ ದಾಟೋದು.
ಹಗಲೊತ್ತಲ್ಲಿ?
ಹಗ್ಲೊತ್ತಲ್ಲಿಲ್ಲ, ನೈಟ್ ಮಾತ್ರ
ರಾತ್ರಿ. ಹ್ಮ್ ಅಂದ್ರೆ ಅದು ಏನು, ಯಾರಾದ್ರೂ ಡೆತ್ ಆಗಿದ್ರ ಹೆಂಗೆ?
ಇರ್ಬಹುದು ಅಂತ ನನ್ನ ಅನಿಸಿಕೆ. ಮುಂಚೆ ಎಲ್ಲ ಸರ್, ಈಗ ಹ್ಮ್ ಘಾಟಿ ಚಾರ್ಮಾಡಿ ಘಾಟ್ಲಿ ಅಂದ್ರೆ ಮುಂಚೆ ಅಷ್ಟೊಂದು ಚೆಕ್ಕಿಂಗ್ ಗಿಕ್ಕಿಂಗ್ ಏನಿರಲಿಲ್ಲ, ಕೊಲೆ ಮಾಡಾಕೋದು ಸುಮಾರುಗಳು ಕೊಲೆ ಮಾಡಿ ತಂದು ಹಾಕಿದ್ದಾರೆ ಘಾಟಿಲಿ.
ಹ್ಮ್ ಹ್ಮ್ ಹ್ಮ್
ಆ ಇದು ಬೆಂಗಳೂರವ್ರದ್ದು, ಆ ನಮ್ಮ ಬೆಂಗಳೂರು ಯಾವ್ದಂದ್ರೆ ಒಂದು ಸಬ್ ಇನ್ಸ್ಪೆಕ್ಟರ್ ಲೇಡಿ, ಆ ಅವರು ನಾವು ಎಲ್ಲ ಸೇರಿ ಒಂದು ಬಾಡಿನ ಹುಡುಕಿದೀವಿ. ಆ ವಿಡಿಯೋ ಸಮೇತ ಇದೆ, ಸಿಗ್ಲೇ ಇಲ್ಲ ಅದೊಂದು ಬಾಡಿ ಸಿಗ್ಲಿಲ್ಲ ಆರು ತಿಂಗಳ ನಂತರ.
ಹ್ಮ್ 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 ಬಾಡಿ ಸಿಗ್ಲಿಲ್ಲ.
ಅವ್ರು ಬರೀ ಕಲ್ಲು ಮಾತ್ರ ಹೇಳ್ತಿರೋದು, ಸಿಕ್ಕಾಕೊಂಡಿದ್ದಾರೆ ಅವ್ರು ಕಿಲೋಮೀಟರ್ ಕಲ್ಲು ಅಂತ ಹುಡುಕಿ ಹುಡುಕಿ ಸಿಗ್ಲೇ ಇಲ್ಲ ಅದೊಂದು.
ಹ್ಮ್ ಹ್ಮ್
ಹಿಂಗೆ ಕೆಲವೊಂದ್ ಜನ ಅಣದಿರೋದು ಇರುತ್ತೆ, ಕೆಲವು ಜನ ಭಿಕ್ಷೆ ಬೇಡರು ಸತ್ತಿರು ಸತ್ತಿರ್ಬೋದು ನೀರಿಲ್ದರೆ ಬಾಯಿಲಿ, ಹಿಂಗೆಲ್ಲ ಇದೆ.
ಅಂದ್ರೆ ಚಾರ್ಮಾಡಿ ಘಾಟಿಯಲ್ಲಿ ಬೇರೆ ಏನೋ ಒಂದು ಓಡಾಡ್ತಿದೆ ಅಂತ ಅಂತ ಹೇಳ್ತೀರಿ, ಕಿರ್ಚಾಟ ಎಲ್ಲ ಕೇಳಿಸುತ್ತೆ ಅಂತಾರ.
ಹೌದು ಹೌದೌದು. ಹಾ, ಕಿರ್ಚಾಟ್ ಅಂದ್ರೆ ಅವ್ರು ನಾವು ಹೋಗಿ ನೋಡಿದೀವಿ ಪಕ್ಕ.
ಹಾ.
ನಾನು ಲಾರಿಲಿದ್ದಾಗ ಪಕ್ಕ ನೋಡಿದೀನಿ, ಪಕ್ಕ ಇದ್ ಮಾಡಿದೀನಿ. ಅವಾಗ ರಾತ್ರಿ ಸಿಲ್ವರ್ಗೆಲ್ಲ ಪರ್ಮಿಟ್ ಇದ್ ರಾತ್ರಿ ನಮಗೆ ಸಿಗೋದು ಹನ್ನೊಂದು ಗಂಟೆಗೆ, ಅವಾಗ ಹೋಗ್ತಾ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ನಾನು ಲಾರಿಲಿ ಕಂಡಕ್ಟರ್ ಕೆಲಸ ಮಾಡಿ ಡ್ರೈವರ್ ಆಗಿರೋದು.
ಡ್ರೈವರ್ ಆಗಿ. ಆಗ್ಲಿ ಸರ್, thank you.